ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಏನಪ್ಪ ಇವತ್ತಿನ ವಿಷಯ ಅಂತ ಹೇಳಿದ್ರೆ, ಇವತ್ತಿನ ವಿಷಯ ಏನೂ ಇಲ್ಲ, ಒಂದು ವಿಡಿಯೋ ನಿಮಗೋಸ್ಕರ, ಹೆಣ್ಮಕ್ಳಿಗೋಸ್ಕರ ಮೋಟಿವೇಶನ್ ಆಗಲಿ ನನ್ನಿಂದ. ದಿನ ಕೂತ್ಕೊಂಡು ಮನೇಲಿ ಏನು ಮಾಡ್ತಾಯಿದ್ದೀರಾ, ಏನಾದರೂ ಮನೇಲಿ ಕೂತ್ಕೊಂಡು ಸಂಪಾದನೆ ಮಾಡಿ, ಸಂಪಾದನೆ ಮಾಡೋ ದಾರಿನ ತುಂಬ ನಾನು ಹೇಳ್ಕೊಟ್ಟಿದ್ದೀನಿ. ಹೇಗೆ ಒಳ್ಳೆ ರೀತಿಲಿ ನಾವು ಸಂಪಾದನೆ ಮಾಡ್ಬೋದು ಅನ್ನೋದನ್ನೆಲ್ಲ ಹೇಳ್ಕೊಟ್ಟಿದ್ದೀನಿ. ಆ ಥರನೇ ನಾನು ಕೂಡ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆ, ಡ್ರೆಸ್ ಕಾರ್ಡ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆ. ಅದು ಸ್ವಲ್ಪ ಹೋಗ್ತಾ ಇದೆ, ನಿಧಾನಕ್ಕೆ ಹೋಗ್ತಾ ಇದೆ. ಫಸ್ಟ್ ಫಸ್ಟ್ ಅಲ್ವಾ, ಓಕೆ ಪರವಾಗಿಲ್ಲ ಹೋಗಲಿ. ಆದರೆ ನಾನು ಒಂದು ತಿಂಗಳಲ್ಲಿ ಎಷ್ಟು ಡ್ರೆಸ್ಗಳನ್ನು ಸೇಲ್ ಮಾಡಿ ಎಷ್ಟು ಸಂಪಾದನೆ ಮಾಡಿದ್ದೀನಿ ಅಂತ ನಾನು ನಿಮಗೆ ತೋರಿಸ್ಬೇಕು ಅಂದ್ಕೊಂಡು ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ದೀರಲ್ವ ಎಷ್ಟು ಸಂಪಾದನೆ ಮಾಡಿದ್ದೀನಿ ಅಂತ. ತುಂಬ ಖುಷಿಯಾಗುತ್ತೆ ಮನೇಲೇ ಕೂತ್ಕೊಂಡು ಇಷ್ಟೆಲ್ಲ ದುಡ್ಡು ಸಂಪಾದನೆ ಮಾಡಿದೆ. ಬೇರೆ ಹೆಣ್ಮಕ್ಳಿಗೂ ಕೂಡ ಮೋಟಿವೇಟ್ ಆಗಲಿ, ಅವರು ಕೂಡ ಮನೇಲೇ ಕೂತ್ಕೊಂಡು ಯಾರಿಗೂ ಏನು ಕಡಿಮೆ ಇಲ್ಲ, ನಾನು ಸಂಪಾದನೆ ಮಾಡ್ತೀನಿ ಅಂತ ಹೇಳೋರು ಖಂಡಿತವಾಗ್ಲೂ ಮಾಡಿ. ದಿನ ಒಂದು 100 ರೂಪಾಯಿ ಸಿಗಲಿ ನಿಮಗೆ. ಎರಡು ಡ್ರೆಸ್ಗೆ 55 ರೂಪಾಯಿ ಇಟ್ಕೊಂಡು ಎರಡು ಡ್ರೆಸ್ಸು, ಮೂರು ಡ್ರೆಸ್ಸು ಮತ್ತು ನಾಲ್ಕು ಡ್ರೆಸ್ ಹೋದರೂ ಕೂಡ ಒಂದು ಡ್ರೆಸ್ಸಿಗೆ 50 ರೂಪಾಯಿ ಇಟ್ಕೊಂಡು ನಾವು ಮಾರ್ಜಿನ್ ಇಟ್ಕೊಂಡು ಮಾಡಿದ್ರು ಕೂಡ ನಮಗೆ ದಿನ ಒಂದು 3-4 ಹೋದರೂ ಕೂಡ ನಮಗೆ 200 ರೂಪಾಯಿ 300 ರೂಪಾಯಿ ಆ ಥರ ಸಿಗುತ್ತೆ. ಮನೆಯಲ್ಲೇ ಕೂತ್ಕೊಂಡು ನಾವು ಸಂಪಾದನೆ ಮಾಡೋದು. ತಿಂಗಳಿಗೆ ನಂದಲ್ಲ ಅಂತ 10,000ರಿಂದ 15,000 ಸಂಪಾದನೆ ಮಾಡ್ಕೋಬೋದು ಮನೇಲೇ ಕೂತ್ಕೊಂಡು. ಅದು ಫಸ್ಟ್ ಫಸ್ಟು ನಮಗೆ ಸ್ವಲ್ಪ ತೊಂದರೆ ಆಗುತ್ತೆ, ಯಾಕೆಂದರೆ ಫಸ್ಟ್ ಫಸ್ಟು ನಮಗೆ ಯಾರೂ ಕೂಡ ಅಷ್ಟಾಗಿ ಸಪೋರ್ಟ್ ಮಾಡಲ್ಲ. ಕೆಲವೊಬ್ಬರು ಒಳ್ಳೆ ಮನಸ್ಸಿರೋರು ಮಾತ್ರ ಸಪೋರ್ಟ್ ಮಾಡ್ತಾರೆ, ಅಷ್ಟಾಗಿ ಯಾರೂ ಸಪೋರ್ಟ್ ಮಾಡಲ್ಲ. ಆ ಥರ ಸಪೋರ್ಟ್ ಮಾಡದೇ ಇದ್ದರೂ ಕೂಡ ಪರವಾಗಿಲ್ಲ, ಅಂದರೆ ಸ್ವಲ್ಪ ಜನ ಸಪೋರ್ಟ್ ಮಾಡ್ತಾರೆ. ಅಂಥದ್ರಲ್ಲಿ ಆ ಸಪೋರ್ಟಲ್ಲೇ ನಾವು ಇಷ್ಟೆಲ್ಲ ಬೆಳೀಬೋದು. ಮಾಡ್ತಾ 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 ಬೇರೆಯವರು ಕೂಡ ದಿನಾ ನಾವು ಏನು ಹೇಳ್ತೀವಿ, ದಿನಾ ನಾವು ಬಿಸ್ನೆಸ್ ಸ್ಟಾರ್ಟ್ ಮಾಡಿಕೊಂಡು ಮಾಡ್ಕೊಂಡು ಹೋಗ್ತಾಯಿದ್ರೆ ಖಂಡಿತವಾಗ್ಲೂ ಒಬ್ಬರಲ್ಲ ಒಬ್ಬರು ತೊಗೋತಾರೆ. ಇವಾಗ ದಿನಾ ನೋಡ್ತಾನೇ ಇರ್ತಾರೆ. ನೋಡ್ತಾ ನೋಡ್ತಾ ಒಂದಲ್ಲ ಒಂದಿನ ಒಂದು ಡ್ರೆಸ್ ಇಷ್ಟ ಆಯಿತು ಅವ್ರಿಗೆ, ಇಷ್ಟ ಆದರೆ ಅವರು ಪರ್ಚೇಸ್ ಮಾಡೇ ಮಾಡ್ತಾರೆ. ಅದಲ್ಲದೆ ನಾನು ಕಡಿಮೆ ಮಾರ್ಜಿನ್ ಇಟ್ಕೊಂಡು ನಾನು ಮಾಡ್ತಾಯಿರೋದು. ಅದರಲ್ಲಿ ನಾನು ಜಾಸ್ತಿ ಮಾರ್ಜಿನ್ ಏನು ಇಟ್ಕೊತಾ ಇಲ್ಲ, ಒಂದು 50 ರೂಪಾಯಿ 60 ರೂಪಾಯಿ ಅಷ್ಟೇ ಇಟ್ಕೋತಾ ಇರೋದು. ಯಾಕೆಂದರೆ ಫಸ್ಟು ಲಾಸ್ಟು ಪರವಾಗಿಲ್ಲ, ಯಾಕೆಂದರೆ ನನಗೆ ತಂದಿರೋ ಬಟ್ಟೆಗಳು ಸೇಲ್ ಆಗಬೇಕು, ಮತ್ತು ಬಂಡವಾಳ ನಾನು ಏನು ಹಾಕಿದ್ದೀನಿ ಆ ಬಂಡವಾಳ ನನಗೆ ಬರಬೇಕು. ಡೈಲಿ ಮಾಡಬೇಕು ಅಂತ ನನಗೂ ಕೂಡ ಆಸೆ. ಪರವಾಗಿಲ್ಲ, ಡೈಲಿ ನಾನು ಮಾಡ್ತೀನಿ. ಏನೋ ಒಂದು ದಿನ ಒಂದು ತೊಂದರೆ ಆಗುತ್ತೆ, ಅದಲ್ಲದೆ ಒಂದು ದಿನ ಎರಡು ದಿನ ಯಾರಾದರೂ ಗೆಸ್ಟ್ ಬಂದುಬಿಟ್ಟಿರ್ತಾರೆ, ಇಲ್ಲಾಂದರೆ ಏನಾದರೂ ಪ್ರಾಬ್ಲಮ್ ಆಗಿರುತ್ತೆ, ಅದರಿಂದ ನಾನು ಮಾಡ್ತಾಯಿಲ್ಲ. ಅದಲ್ಲದೆ ದಿನ ನಾನು ಮಾಡಬೇಕು ಇನ್ಮೇಲೆ ಅಂದ್ಕೊಂಡಿದ್ದೀನಿ, ಖಂಡಿತವಾಗ್ಲೂ ಮಾಡಬೇಕು ಅನಿಸ್ತಾ ಇದೆ. ಯಾವುದೋ ಒಂದು ಕಾರಣಕ್ಕೋಸ್ಕರ ನಾನು ಮಾಡ್ತಾಯಿಲ್ಲ. ಇದು ಯಾಕಪ್ಪ ಹಣ ತೋರಿಸ್ತಾ ಇದ್ದೀರಾ ಅಂತ ಹೇಳಿದ್ರೆ, ಸ್ವಲ್ಪ ಜನಕ್ಕೆ ಮೋಟಿವೇಟ್ ಆಗಲಿ. ಮನೇಲೇ ಕೂತ್ಕೊಂಡು ಯಾರೆಲ್ಲ ಅಂದ್ಕೊಂಡಿದ್ದೀರಾ ನಾನು ದುಡ್ಡನ್ನು ಸಂಪಾದನೆ ಮಾಡಬೇಕು, ಆದರೆ ನನಗೆ ದಾರಿ ಗೊತ್ತಾಗ್ತಾ ಇಲ್ಲ, ಏನು ಮಾಡಲಿ ಏನು ಮಾಡಲಿ ಅಂದ್ಕೊಂಡು ಸುಮ್ಮನೆ ಮನಸ್ಸಲ್ಲೇ ಅಂದ್ಕೊಂಡಿರ್ತಾರೆ, ಅವರಿಗೋಸ್ಕರ ಈ ವಿಡಿಯೋ ನಾನು ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ದೀರಲ್ಲ, ನಾನು ಮನೇಲೇ ಕೂತ್ಕೊಂಡು ಎಷ್ಟು ಸಂಪಾದನೆ ಮಾಡಿದ್ದೀನಿ ಅಂತ, ಎಷ್ಟಿದೆ ಏನು ಅಂತ ಹೇಳಿದ್ರೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಖಂಡಿತವಾಗ್ಲೂ ಹೇಳ್ತೀನಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ, ಓಕೆನಾ, ಇಂಟ್ರೆಸ್ಟ್ ಇದ್ದರೆ ನಾನು ನಿಮಗೆ ಹೇಳ್ತೀನಿ ಎಷ್ಟು ನಾನು ಒಂದು ತಿಂಗಳಲ್ಲಿ ನಾನು ಎಷ್ಟು ಸಂಪಾದನೆ ಮಾಡಿದೆ ಡ್ರೆಸ್ಗಳಲ್ಲಿ ಅಂತ ನಾನು ನಿಮಗೆ ಹೇಳ್ತೀನಿ. ಆದರೆ ಖಂಡಿತವಾಗ್ಲೂ ಮನೇಲಿ ಕೂತ್ಕೊಂಡು ಯೋಚನೆ ಮಾಡ್ತಾ ಇರೋರು, ನಾನು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನು ಅಂದರೆ, ನೀವು ಕೂಡ ಮಾಡಿ, ಓಕೆನಾ. ಯಾವುದೇ ಒಂದು ವಿಷಯಕ್ಕೆ ಹಿಂಜರಿಬೇಡಿ, ಓಕೆನಾ. ನಾನು ಮಾಡಬೇಕೋ ಬೇಡವಾ, ತಗೋತಾರೋ ತಗೊಳಲ್ವಾ, ಒಂದಿನ ತೊಗೊಂಡು ಬಂದು ಮತ್ತೆ ಸೇಲ್ ಆಗುತ್ತೋ ಆಗಲ್ವೋ ಅಂತೆಲ್ಲ ನೀವು ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಖಂಡಿತವಾಗ್ಲೂ ಸೇಲ್ ಆಗುತ್ತೆ, ಒಬ್ಬರಲ್ಲ ಒಬ್ಬರು ತೊಗೋತಾರೆ. ಆದರೆ ನಮ್ಮ ಪ್ರಯತ್ನ ಇರಬೇಕು ಅಲ್ವಾ, ನಾವು ಪ್ರಯತ್ನ ಮಾಡ್ತಾನೆ ಇರಬೇಕು. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಯಾರೆಲ್ಲ ಪ್ರಯತ್ನ ಮಾಡ್ತಾ ಇಲ್ಲ, ಮಾಡ್ದೇನೆ ಆಗಲ್ಲ ಅಂತ ಹೇಳ್ತಾ ಇದ್ದೀರಾ, ಅವರಿಗೋಸ್ಕರ ಈ ವಿಡಿಯೋ. ಕೆಲವೊಂದು ಜನ ಏನು ಮಾಡ್ತಾರೆ ಅಂದರೆ, ಅವರು ಮುಂದೆ ಹೊರದ್ಬಿಡ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಹೇಳಲ್ಲ. ಅಯ್ಯೋ ಅದೆಲ್ಲ ಏನಕ್ಕೆ ಮಾಡೋಕ್ಕೆ ಹೋಗ್ತೀಯಾ, ಮಾಡಬೇಡ, ಅದೆಲ್ಲ ಸುಮ್ಮನೆ ಲಾಸ್ ಮಾಡ್ಕೋತೀಯ, ದುಡ್ಡನ್ನು ಲಾಸ್ ಮಾಡ್ಕೋತೀಯ, ಬೇಡ ಅಂದ್ಕೊಂಡೆಲ್ಲ ಕಿವಿ ಮಾತು ಹೇಳ್ತಾರೆ. ಅದನ್ನು ಸೈಡಿಗಿಡಿ, ಓಕೆನಾ. ಒಳ್ಳೆ ಮಾತು ಯಾರು ನಿಮಗೆ ಎಂಕ್ರೇಜ್ ಮಾಡ್ತಾರೆ ನಿಮಗೆ ಏನಾಗಲಿ ಫಸ್ಟು ನೀನು ಮಾಡು, ನಿನ್ನ ಧೈರ್ಯ ಕಳ್ಕೊಬೇಡ, ಮಾಡು, ಪರವಾಗಿಲ್ಲ, ಏನೂ ಆಗಲ್ಲ, ಅದೇನೋ ಕೊಳ್ತೋಗುವಂಥ ವಸ್ತು ಅಲ್ಲ, ಖಂಡಿತವಾಗ್ಲೂ ಅದು ಇವತ್ತಲ್ಲ ನಾಳೆ ಸೇಲ್ ಆಗುತ್ತೆ, ಮಾಡು, ನಿನ್ನ ಪ್ರಯತ್ನ ಮಾಡು ಅಂತ ಯಾರೆಲ್ಲ ನಿಮಗೆ ಧೈರ್ಯ ತುಂಬ್ತಾರೆ ಅವ್ರ ಮಾತು ಕೇಳಿ ನೀವು, ಆವಾಗ ನೀವು ಕೂಡ ಸಕ್ಸಸ್ ಆಗ್ತೀರಾ, ಓಕೆನಾ. ಈಗ ಬೇಡ ಬೇಡ ಅಂತ ಫಸ್ಟ್ ಬಿಗ್ನರ್ಸ್ಗೆ ಎದುರ್ಸೋರು ಇರ್ತಾರೆ, ಬೇಡ ಬೇಡ ಅಂತ. ನನಗೂ ಕೂಡ ಹೇಳ್ತಾಯಿದ್ರು, ಅದೆಲ್ಲ ಏನಕ್ಕೆ ಬೇಕು ನಿಮಗೆ, ಅದೆಲ್ಲ ಬರುತ್ತಾ, ಒಂದು ಸೇಲ್ ಆಗಲ್ಲ ನಿಮಗೆ, ಅದು ನಿಮ್ಮನ್ನು ನಂಬಿ ಯಾರು ನಿಮಗೆ ಪರ್ಚೇಸ್ ಮಾಡ್ತಾರೆ, ಅದಲ್ಲದೆ ನೀವು ಯಾರು ಏನು ಅಂತಲೇ ಗೊತ್ತಿಲ್ಲ, ಇಲ್ಲಿಂದ ಕೊರಿಯರ್ ಮಾಡೋದಂತೆ, ಇಲ್ಲಿಂದ ನೀವು ದುಡ್ಡು ಹಾಕ್ಕೊಳ್ಳೋದಂತೆ ಅಂತ ಏನೇನೋ ಹೀಯಾಳಿಸ್ತಾ ಇದ್ರು ನನಗೆ. ನನಗೂ ತಂದಾಗ ಅಷ್ಟು ಬಂಡವಾಳ ಹಾಕಿ 60,000 ಬಂಡವಾಳ ಹಾಕಿ ತಂದುಬಿಟ್ಟಿದ್ದೀನಿ, ಹೇಗಪ್ಪ ನಾನು ಅಂತ ಫಸ್ಟು ಭಯ ಆಗ್ತಾಯಿತ್ತು ನನಗೆ. ಆಮೇಲೆ ಹೋಗ್ತಾ ಹೋಗ್ತಾ ನನಗೆ ಫಸ್ಟ್ ಕಸ್ಟಮರ್ ನನಗೆ ಸಿಕ್ಕಿದ್ರು. ಫಸ್ಟ್ ಕಸ್ಟಮರೇ ಫಸ್ಟು ದಿನ ಅಲ್ಲ, ಎರಡನೇ ದಿನ ನನಗೆ ಫಸ್ಟು ದಿನ ಬೇಜಾರಾಗೋಯ್ತು. ಯಾಕೆಂದರೆ ಫಸ್ಟು ದಿನ ನನಗೆ ಲೈವಲ್ಲಿ ಸ್ವಲ್ಪ ಮಾತಾಡೋಕ್ಕೂ ಸ್ವಲ್ಪ ಫಸ್ಟ್ ದಿನ ಅಲ್ವಾ, ಬಟ್ಟೆಗಳೆಲ್ಲ ತೋರ್ಸೋಕ್ಕೆ ಮಾತಾಡೋಕ್ಕೆ ಸ್ವಲ್ಪ ಹಿಂಜರಿತಿದೆ. ಅದಲ್ಲದೆ ಭಯ ಇತ್ತು, ಹೋಗಲ್ಲ ಹೋಗಲ್ಲ ಅಂತೆಲ್ಲ ಎದುರಿಸ್ಬಿಟ್ಟಿದ್ರು ನನಗೆ. ಆವಾಗ ನನಗೆ ಭಯ ಇತ್ತು, ಮಾಡಬೇಕೋ ಬೇಡವಾ, ಇದನ್ನು ಏನು ಮಾಡಿಬಿಡ್ಲಿ, ಯೋಚನೆ ಮಾಡ್ದೇ ತಂದುಬಿಟ್ನಲ್ಲ ನಾನು ಅಂತೆಲ್ಲ ಯೋಚನೆ ಮಾಡ್ತಾಯಿದ್ದೆ ನಾನು. ರಾತ್ರಿ ಎಲ್ಲ ನಿದ್ದೆ ಇಲ್ಲ ನನಗೆ, ತುಂಬಾ ಅಳು ಬಂತು. ಅದರಲ್ಲಿ ಬೇರೆ ಕೆಟ್ಟ ಕಮೆಂಟ್ಸ್ಗಳ ಮಧ್ಯೆ ಇದ್ದೆ. ಫಸ್ಟ್ ದಿನವೇ ಸೆಕೆಂಡ್ ದಿನವೇ ಕೆಟ್ಟ ಕೆಟ್ಟ ಕಮೆಂಟ್ಸ್ ಎಲ್ಲ ಬಂದುಬಿಟ್ಟು ನನಗೆ ಲೈವಲ್ಲಿ, ಓಕೆನಾ, ಲೈವಲ್ಲಿ, ವೀಡಿಯೋಸಲ್ಲೆಲ್ಲ ತುಂಬಾ ಬೇಜಾರಾಯಿತು, ತುಂಬಾ ಅಳು ಬಂತು. ನಮ್ಮ ಮನೇಲಿ ನೋಡಿಬಿಟ್ಟು ಮಾಡಲೇಬೇಡ ನೀನು, ಅದು ವೇಸ್ಟ್ ಆದರೂ ಪರವಾಗಿಲ್ಲ, ಏನಾದರೂ ಪರವಾಗಿಲ್ಲ, ಮಾಡಲೇಬೇಡ ಅಂತ ನನಗೆ ಹೇಳಿದರು. ಆವಾಗ ನನಗೆ ಭಯ ಆಗೋಗಿತ್ತು. ಅಥವಾ ಏನೋ ಒಂದು ಆಸೆ ಮಾಡ್ಕೊಂಡು ನಾನು ತೊಗೊಂಡು ಬಂದೆ, ಏನೋ ಒಂದು ಮನೇಲಿ ಕೂತ್ಕೊಂಡು ಬಂದು ವ್ಯವಹಾರ ಮಾಡೋದ ಅಂದ್ಕೊಂಡು ತೊಗೊಂಡು ಬಂದೆ, ಈ ಥರ ಆಯ್ತಲ್ಲ ಅಂತ ನಾನು ಯೋಚನೆ ಮಾಡ್ತಾಯಿದ್ದೆ. ಅದಾದಮೇಲೆ ಹಾಂ ಸರಿ ಪರ್ಮಿಷನ್ ತೊಗೊಂಡೆ ನಾನು, ಸರಿನಾ, ಸರಿ ಆಯಿತು ಅಂದ್ಕೊಂಡು ತೊಗೊಂಡೆ. ಅದಾದಮೇಲೆ ಒಂದು ವಿಡಿಯೋ ಹಾಕ್ತೆ ನಾನು, ಒಂದು ವಿಡಿಯೋ ಹಾಕ್ತೆ. ಯಾವುದು ವಿಡಿಯೋ ಅಂದರೆ ನೋಡಿರ್ತೀರ ಅನ್ಕೋತೀನಿ. ಯೂಟ್ಯೂಬ್ ನಂಬಿ ನಾನು ಮೋಸ ಹೋದೆ ಅಂತ ಒಂದು ವಿಡಿಯೋನ ಹಾಕ್ತೆ. ಆ ವಿಡಿಯೋಗೆ ತುಂಬ ವ್ಯೂಸ್ ಬಂತು. ಮತ್ತು ಎಲ್ಲ ಕಮೆಂಟ್ಸ್, ತುಂಬ ಜನ ಕಮೆಂಟ್ಸ್ ಹಾಕಿದ್ರು ನನಗೆ, ಏನಂತ, ನೀವು ಏನಿಲ್ಲ ಮಾಡಿ, ನೀವು ನಿಲ್ಲಿಸಬೇಡಿ, ಧೈರ್ಯ ತೊಗೊಳ್ಳಿ, ಇಷ್ಟು ಚಿಕ್ಕ ವಿಷಯಕ್ಕೆಲ್ಲ ನೀವು ನಿಲ್ಲಿಸ್ಬಿಟ್ರೆ ಅವರು ಖುಷಿಯಾಗಿರ್ತಾರೆ, ಅವ್ರಿಗೇನು ಬೇಕು, ಅವ್ರು ಕಮೆಂಟ್ಸ್ ಮಾಡೋ ಅವ್ರ ವ್ಯಕ್ತಿತ್ವ ತೋರಿಸ್ತಾರೆ, ನೀವು ಅದನ್ನೆಲ್ಲ ತಲೆ ಕೆಡಿಸ್ಕೋಬೇಡಿ, ಮುನ್ನುಗ್ಗಿ ಅಂತ ತುಂಬ ಜನ ನನಗೆ ಕಮೆಂಟ್ಸ್ ಮಾಡಿ ಹೇಳ್ತಾಯಿದ್ರು. ತುಂಬ ಖುಷಿ ಆಗ್ತಾಯಿತ್ತು ಆ ಕಮೆಂಟ್ಸ್ ಎಲ್ಲ ನೋಡಿ. ನನಗೆ ಮತ್ತೆ ಒಂದು ಸ್ವಲ್ಪ ಶಕ್ತಿ ಬಂದಂಗಾಯಿತು. ಸರಿ ಓಕೆ, ಆ ವಿಡಿಯೋ ಮಾಡಿದಾಗ ನನಗೆ ಒಂದು ಡ್ರೆಸ್ ಕೂಡ ನನಗೆ ಹೋಗಿರಲಿಲ್ಲ, ಓಕೆನಾ, ಒಂದು ಡ್ರೆಸ್ ಕೂಡ ಹೋಗಿರಲಿಲ್ಲ. 2 ದಿನ ಮಾಡಿದೆ, ಮೂರನೇ ದಿನಕ್ಕೆ ಸ್ಟಾಪ್ ಮಾಡಿಬಿಟ್ಟೆ, ಕಮೆಂಟ್ಸ್ ಎಲ್ಲ ಬರ್ತಾಯಿದೆ, ಕೆಟ್ಟ ಕೆಟ್ಟ ಕಮೆಂಟ್ಸ್ ಎಲ್ಲ ಅಂತ. ಅದಾದಮೇಲೆ ನಿಮ್ಮ ಏನು ಹೇಳಿದೆ ಕಮೆಂಟ್ಸ್ ಎಲ್ಲ ನಾನು ಓದಿ ನನಗೆ ತುಂಬ ಖುಷಿ ಆಯಿತು. ಅದಾದಮೇಲೆ ನೆಕ್ಸ್ಟ್ ದಿನದಿಂದ ನಾನು ಲೈವ್ನ ಸ್ಟಾರ್ಟ್ ಮಾಡಿದೆ. ಆಮೇಲೆ ನನಗೆ ತುಂಬ ನೆನಪಿದೆ, ಆವಾಗ ನನಗೆ ಮ್ಯಾಂಗ್ಳೂರಿಂದ ನನಗೆ ಏನು ಹೇಳು ಆರ್ಡರ್ ಬಂತು. ಹಾಗಾಗಿ ಸ್ವಲ್ಪ ಸ್ವಲ್ಪ ದುಬೈಯಿಂದ, ಮ್ಯಾಂಗ್ಳೂರಿಂದ ಅವ್ರ ಹೆಸರನ್ನ ಹೇಳಬೇಕು ಅಂದ್ಕೊಂಡಿದ್ದೀನಿ, ಲೈವಲ್ಲೆಲ್ಲ ಹೇಳ್ತಾ ಇರ್ತೀನಿ. ಅವರು ನನಗೆ ಆರ್ಡರ್ನ ಕೊಟ್ಟು ಅಮೌಂಟ್ನ ಹಾಕಿದ್ರು. ಫಸ್ಟ್ ಕಸ್ಟಮರ್ ಅವರೇ ನನಗೆ, ಅಬ್ದುಲ್ ಲತೀಫ್ ಸರ್ ಅಂತ ಅವರು ನನಗೆ ಫಸ್ಟ್ ಕಸ್ಟಮರ್. ಅವರು ನನ್ನ ಹತ್ರ ಫಸ್ಟು 2 ಡ್ರೆಸ್ನ ಪರ್ಚೇಸ್ ಮಾಡಿದ್ರು. ತುಂಬಾ ಖುಷಿ ಆಯಿತು. ಪರವಾಗಿಲ್ಲ ನನಗೆ. ಅದಾದಮೇಲೆ ಸ್ವಲ್ಪ ಸ್ವಲ್ಪ 1 2 1 2 ಅಂತ ತುಂಬ ಜನ ರಿಟರ್ನ್ ಕಸ್ಟಮರ್ ಜಾಸ್ತಿ ಆದರು ನನಗೆ. ಯಾಕೆಂದರೆ ಒಬ್ಬರು ತೊಗೊಂಡು ಕ್ವಾಲಿಟಿ ಚೆನ್ನಾಗಿದೆ, ಮತ್ತು ನನಗೆ ಆ ಬೆಲೆಗೆ ಸಿಗ್ತಾಯಿದೆ, ಒಳ್ಳೆ ಬೆಲೆ ಸಿಗ್ತಾಯಿದೆ ಅಂದ್ಕೊಂಡು ನನಗೆ ಕಸ್ಟಮರ್ ರಿಟರ್ನ್ ಕಸ್ಟಮರ್ ಜಾಸ್ತಿ ಆದರು. ಹಾಗಾಗಿ ಒಂದೊಳ್ಳೆ ಖುಷಿ ಆಗ್ತಾಯಿದೆ, ಪರವಾಗಿಲ್ಲ ನಾನು ಎಷ್ಟು ಸಂಪಾದನೆ ಮಾಡಿದೆ, ಅದರಲ್ಲಿ ನನಗೆ ಎಷ್ಟು ಲಾಭ ಬಂತು ಅನ್ನೋದನ್ನೆಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನೀವು ಕೇಳಿದ್ರೆ ಮಾತ್ರ ಹಾಕ್ತೀನಿ. ಇಷ್ಟು ನನಗೆ ಲಾಭ ಬಂತು ಏನು ಅಂತ ನಾನು ನಿಮಗೆ ನೆಕ್ಸ್ಟಿಗೆ ನಾನು ಮುಗಿಸ್ತಾ ಇದ್ದೀನಿ. ಯಾಕೆ ಅಂದರೆ ತುಂಬ ಲೆಂತ್ ಆಗುತ್ತೆ, ಅದನ್ನೆಲ್ಲ ಹೇಳಬೇಕು ಅಂದರೆ ತುಂಬ ಲೆಂತ್ ಆಗುತ್ತೆ. ಅದಕ್ಕೋಸ್ಕರ ಈ ವಿಡಿಯೋನ ಇಲ್ಲೇ ನಾನು ನಿಲ್ಲಿಸ್ತಾ ಇದ್ದೀನಿ. ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ ಹೇಳಿ ನೆಕ್ಸ್ಟ್ ವಿಡಿಯೋ ಇದರಲ್ಲಿ ಎಷ್ಟು ನಾನು ಒಂದು ತಿಂಗಳಲ್ಲಿ ಎಷ್ಟು ಸಂಪಾದನೆ ಮಾಡಿದೆ ಮತ್ತು ಎಷ್ಟು ಲಾಭ ಸಿಕ್ತು ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. Thank you so much.